ಚಾಲನೆ ನೀಡ್ತಾ ಇದ್ದಾರೆ ನಮ್ಮ ಹಾಸನ ಲೋಕಸಭಾ ಸಂಸದರಾದ ಶ್ರೇಯಸ್ ಎಂ ಪಟೇಲ್ ರವರು.
ಮೋಹನ್ ರಾಜ್, ನಗರಳ್ಳಿ ತಿಲಕ್ ಗೌಡ. ಅದಾದ ನಂತರ ಮೈಸೂರಿನ ಪೈಲ್ವಾನ್ ಜಯತ್ ಕುರೇಶಿ, ಕುಂಬಾರಕೊಪ್ಪಲಿನ ಪೈಲ್ವಾನ್ ಠಾಕೂರ್. ಅದಾದ ನಂತರ ಹೊಳೆನರಸೀಪುರದ ಪೈಲ್ವಾನ್ ಕಿಶನ್ ಗೌಡ, ಮೈಸೂರು ಕುಂಬಾರಕೊಪ್ಪಲು ಪೈಲ್ವಾನ್ ಮನೋಜ್.
ಸ್ವಲ್ಪ ಈ ಕಡೆ ಬರೋಣ.
ಎಲ್ಲರೂ ಸಿದ್ಧ ಇರಬೇಕು. ಎಲ್ಲ ಯಾರು ಕರೀತಾ ಇದ್ದೀವಿ, ಬೇಗ, ಸಮಯದ ಅಭಾವ ಇದೆ.
ಎಲ್ಲ ಸಂಸದರು ಕಾಣಿಸಲ್ಲ, ಸ್ವಲ್ಪ ಸೈಡು. ಆಯ್ತು.
ಪ್ರಶಸ್ತಿಯು ಸದಾ ಇರುತ್ತದೆ. ಬಹಳ ಅತ್ಯುತ್ತಮವಾದ ಕುಸ್ತಿ. ಕೇಸರಿ ಜಟ್ಟಿಯಲ್ಲಿ ಶಿವಮೊಗ್ಗ ದಾದಾಪೀರ್ ಅವರ ಮಗ ಪೈಲ್ವಾನ್ ಅಕ್ರಮ್, ಇನ್ನೊಬ್ರು ಮೈಸೂರಿನ ಹೆಸರ. ಮುಂದಿನ ಕುಸ್ತಿಪಟುಗಳು ತಿರುಮಲ ಪ್ರಿಯ ಹೊಳೆನರಸೀಪುರ, ಮೈಸೂರಿನ ತೇಜಸ್ವಿನಿ. ಮಹಿಳಾ ಕುಸ್ತಿಪಟುಗಳು ಸಿದ್ಧರಾಗಿರ್ಬೇಕು ಮುಂದಿನ ಕುಸ್ತಿ. ಅದಾದ ನಂತರ ಅದಾದ ನಂತರ ಹೊಳೆನರಸೀಪುರದ ಪೈಲ್ವಾನ್ ಮೋಹನ್ ರಾಜ್, ತಿಲಕ್ ಗೌಡ ನಗರಳ್ಳಿ, ಕಿಶನ್ ಗೌಡ ಹೊಳೆನರಸೀಪುರ, ಮೋಹನ್ ಮೋಹನ್ ಕುಮರೇಶಿ ಮೈಸೂರ್, ಅರವಿಂದ್ ಠಾಕೂರ್ ಸಿದ್ಧರಾಗಿರ್ಬೇಕು.
ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಕುಸ್ತಿ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಹೆಚ್ಚು ಬಹುಮಾನಗಳನ್ನ ಮಂಜಣ್ಣವ್ರ ವೇದಿಕೆಗೆ ಬರಬೇಕು. ಮನೆಗೊಬ್ಳು ಏ ಅಲ್ಲೇ ಇರಪ್ಪ.
ಈಗ ಇಬ್ಬರ ಎರಡು ಮದಗಜಗಳನ್ನ ಕೈಯನ್ನ ಎತ್ತಿ ಕುಸ್ತಿಗೆ ಚಾಲನೆ ನೀಡ್ತಾ ಇದ್ದಾರೆ ನಮ್ಮ ಹಾಸನ ಲೋಕಸಭಾ ಸಂಸದರಾದ ಶ್ರೇಯಸ್ ಎಂ ಪಟೇಲ್ ರವರು. ಅದೇ ರೀತಿ ಅಧ್ಯಕ್ಷರಾದ ಪುಟ್ಟರಾಜ್ ಅವರು, ಹೊನ್ನಿಕೊಪ್ಪಲು ಮಂಜಣ್ಣನವರು ಎಲ್ಲರೂ
ದಯವಿಟ್ಟು ಅಲ್ಲಿ ಮುಂದೆ ನಿಂತಿರೋರೆಲ್ಲ ಕೂತ್ಕೊಳ್ಳಿ. ದಯವಿಟ್ಟು ಪೊಲೀಸ್ ಮಹೇಶ್, ದಯವಿಟ್ಟು ಇವರೆಲ್ಲರನ್ನ ಕೂರಿಸ್ಬೇಕು.
ದಯವಿಟ್ಟು ನಮ್ಮ ರಕ್ಷಣಾ ಇಲಾಖೆಯವರು ಎಲ್ಲರೂ ಕಳಿಸ್ಬೇಕು, ವೇದಿಕೆಯನ್ನ ತೆರವುಗೊಳಿಸ್ಬೇಕು ಸ್ವಲ್ಪ.
ಜಾಗ ಬಿಡಿ ಎಲ್ಲ. ದಯವಿಟ್ಟು ಮುಂದೆ ನಿಂತಿರೋರೆಲ್ಲ ದಯವಿಟ್ಟು ಕೂರಿಸಿ. ಈಗ ಪ್ರಾರಂಭ ಆಗುತ್ತೆ.
ಈ ಒಂದು ಪಂದ್ಯಕ್ಕೆ ರೆಫ್ರಿಯಾಗಿ
ಈ ದಿವಸದ ಅತ್ಯಂತ ರೋಚಕ ಕುಸ್ತಿ.
ರೋಚಕ ಕುಸ್ತಿ ಇವಾಗ ಪ್ರಾರಂಭ ಆಗ್ತಾ ಇದೆ. ಹರಿಯಾಣದ ಸಂದೀಪ್ ಮತ್ತು ಬೆಳಗಾಂನ ಪ್ರಕಾಶ್ ಇಂಗಳಗಿ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದ ಅನೇಕ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನ ಗೆದ್ದಿದ್ದಾರೆ. ಈಗ ಇವರಿಬ್ಬರ ನಡುವೆ ಅಮೋಘವಾದ ಕುಸ್ತಿ ಸ್ಪರ್ಧೆ ಪ್ರಾರಂಭ. ದಯವಿಟ್ಟು ಇಲ್ಲಿ ಮುಂದೆ ಇರೋರು ನಾಳೆ ನಾಳೆ ಗಿಚ್ಚಿ ಗಿಲಿಗಿಲಿ ತಂಡದ ಚಂದ್ರಪ್ರಭಾ, ಜಗ್ಗಪ್ಪ ಹಾಗೂ ಇನ್ನೂ ಅನೇಕರು ಕಾರ್ಯಕ್ರಮಕ್ಕೆ ಬರ್ತಾರೆ. ದಯವಿಟ್ಟು ಬನ್ನಿ. ನರಸಿಂಹ ದೇವಸ್ಥಾನದ ಸಮೀಪ ಕುವೆಂಪು.